ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರ ಆಶೀರ್ವಾದದಿಂದ ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದ್ರೆ, ನಾನು ಮೊನ್ನೆ ವಿಡಿಯೋ ಹಾಕಿದ್ನಲ್ಲ ರಾಯರದ, ತುಂಬ ವೈರಲ್ ಆಗೈತಿ. ಅದ್ರಾಗ ಒಂದು ತುಸು ಜನ ಕಮೆಂಟ್ ಮಾಡ್ಯಾರ, ಅದನ್ನು ಏನಂತ ಹೇಳಿ ಮಾತಾಡೋಕೆ ಬಂದೀನಿ ನಾನು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ಕೊಂಡೀನಿ. ಏನಪ್ಪ ಅಂದ್ರೆ, ಸ್ವಲ್ಪ ಫೋಟೋ ತಂದು ನಾವು ಪೂಜೆ ಮಾಡತ್ತೀವಿ, ರಾಯರು ನಮಗೇನು ಒಳ್ಳೇದು ಮಾಡ್ತಿಲ್ಲ. ಮತ್ತು ಒಬ್ರು ಅಕ್ಕ ಹಾಕಿದ್ರು, ಏನಪ್ಪ ಅಂದ್ರೆ, ನಾನು ರಾಯರ ವ್ರತ ಮಾಡಾಕತ್ತಿದ್ನಿ, 5 ವಾರ ವ್ರತ ಹಿಡ್ದೀನಿ ನಾನು. ಅಷ್ಟರಲ್ಲಿ ನಮ್ಮಮ್ಮ ಹುಷಾರಾಗಲಿ ಅಂತ ಅವರು ತೀರ್ಕೊಂಬಿಟ್ರಕ್ಕ, ಹಿಂಗಾಯಿತು, ರಾಯರು ಕರೆಸ್ಕೊಂಬಿಟ್ರು, ನಂಗೆ ರಾಯರು ಇದನ್ನು ಮಾಡಲಿಲ್ಲ ಅಂಥೇಳಿ ಒಬ್ರು ಅಕ್ಕ ಕಮೆಂಟ್ ಹಾಕಿದ್ರು. ಆ ಥರ ಎಲ್ಲ ಏನು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ವ್ರತ ಯಾವತ್ತೂ ವ್ಯರ್ಥ ಆಗಂಗಿಲ್ಲ. ಮಂದಿಗೆ ಮಾಡಿದ ವ್ರತ ಏನೋ ಮಾಡಿದ್ದು ವ್ಯರ್ಥ ಆಕೈತಂತ, ಆದ್ರೆ ದೇವರು ಮಾಡಿದ್ದು ಯಾವತ್ತೂ ವ್ಯರ್ಥ ಆಗಂಗಿಲ್ಲ. ಎಲ್ಲ ಲೆಕ್ಕನ ಇಟ್ಕೊಂಡಿರ್ತಾನೆ ಭಗವಂತ. ಯಾವತ್ತೂ ಇದನ್ನು ಕಳ್ಕೊಳಕ್ಕೆ ಹೋಗಬೇಡಿ. ಅದು ಮತ್ತೊಂದು ಮಹತ್ ಕಾರ್ಯಕ್ಕೆ ಅದು ಉಪಯೋಗ ಆಗತ್ತೆ ನಿಮ್ಮದು ವ್ರತ ಅಂತ ನಾ ಹೇಳ್ತೀನಿ. ಎಲ್ಲರೂ ಆಯುಷ್ ಇರುತ್ತನ ಅಷ್ಟೇ ಜೀವನ, ಆಯುಷ್ ಮುಗಿದ ಮ್ಯಾಗ ಎಲ್ಲರೂ ಒಮ್ಮೆ ಹೋಗಲೇಬೇಕು. ನೀವಾದರೂ ಸರಿ, ನಾವಾದರೂ ಸರಿಯೇ, ಎಲ್ಲರೂ ಹೋಗಾಕ ಬೇಕು. ಆದ್ರೆ ಅಮ್ಮನ ಆಯುಷ್ಯ ಅಷ್ಟೇ ಇತ್ತು ಅನ್ಸುತ್ತೆ, ಅದು ಅವ್ರು ಕರೆಸ್ಕೊಂಡಾರ ರಾಯರು. ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಎಲ್ರಿಗೂ ಗೊತ್ತೇ ಇದೆ ಆಯುಷ್ ಇರುತ್ತನ ಅಷ್ಟೇ ನಮ್ಮ ಜೀವನ ಅಂಥೇಳಿ. ಇವಾಗಷ್ಟೇ ಇರ್ಬೋದು, ಈಗಲೇ ಇರ್ಬೋದು, ಇವಾಗಲೇ ಹೋಗ್ಬೋದು, ಏನಾಗುತ್ತೋ ಹೇಳಕ್ಕೆ ಬರೋಂಗಿಲ್ಲ. ಆದರೆ ನಿಮ್ಮ ವ್ರತ ಯಾವತ್ತೂ ವ್ಯರ್ಥ ಆಗಂಗಿಲ್ಲ ಅಂತ ಮತ್ತೊಂದು ಸಾರಿ ಹೇಳ್ತೀನಿ ನಾನು. ಮತ್ತು ತುಂಬ ಜನ ಎಲ್ಲರೂ ನಾವು ಪೂಜೆ ಮಾಡತ್ತೀವಿ, ಒಳ್ಳೇದಾಗೈತಿ, ರಾಯರು ಅದಾರ ಅಂಥೇಳಿ ಕಮೆಂಟ್ ಹಾಕಿದರು. ತುಂಬ ಖುಷಿ ಆಗತ್ತೆ. ನಾವು ರಾಯರ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಈಗ ರಾಯರನ್ನ ನಂಬಿದವ್ರು ತುಂಬ ಜನ ಅದಾರ. ಹಾಗಾಗಿ ಹೊರಗೆ ಒಂದು ಘಟನೆ ನಡೀತಾ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ, ನಮ್ಗೆ ತುಂಬ ಬೇಕಾದವರೊಬ್ರು ಒಂದು ನಿರ್ಧಾರ ತೊಗೊಂಡಿದ್ರು. ಏನಪ್ಪ ಅಂದ್ರೆ, ಭಾರಿ ಡೀಟೇಲಾಗಿ ಹೇಳಂಗಿಲ್ಲ, ಒಂದು ಕೆಟ್ಟ ನಿರ್ಧಾರ ತೊಗೊಂಡ್ಬಿಟ್ಟಿದ್ರು ಅವ್ರು. ಅವ್ರ ಜೀವನದಾಗ ಅದು ಬೇಕಾಗಿರಲಿಲ್ಲ. ಅದು ಒಂದು ವಸ್ತು ಥರ ಹೇಳ್ತೀನಿ, ಆ ವಸ್ತು ಅವ್ರಿಗೆ ಬೇಕಾಗಿರಲಿಲ್ಲ. ಅದರಿಂದ ಅವ್ರು ತುಂಬ ಅವಮಾನ ಆಗಿತ್ತು, ಅದರಿಂದ ತುಂಬ ನೋವು ಪಟ್ಟಿದ್ರು, ತುಂಬ ಅದರಿಂದ ಮೋಸ ಹೋಗಿದ್ರು ಅವ್ರು. ಅದು ಅವ್ರಿಗೆ ಬೇಡಾಗಿತ್ತು, ದೂರ ಆಗೈತಿ, ಈಗ ದೂರ ಆಗಿತ್ತು. ಆದ್ರೆ ಅವ್ರಿಗೆ ಏನು ಅನಿಸಿತ್ತೋ ಗೊತ್ತಿಲ್ಲ, ಮತ್ತು ನನಗೆ ಅದು ಬೇಕು ಅಂತ ಅನಿಸ್ಬಿಟ್ಟಿತ್ತು ಅವರಿಗೆ. ಅದಕ್ಕೋಸ್ಕರ ನಾನು ಹೇಳಿದೆ, ಇಲ್ಲ ಈಗಾಗಲೇ ಅದರಿಂದ ತುಂಬ ನೋವು ಪಟ್ಟಿದ್ದೀರ, ಅದಕ್ಕೆ ಆಸೆ ಪಡೋಕೆ ಹೋಗಬೇಡ್ರಿ ಅಂತ ಹೇಳಿದೆ. ಆದ್ರೆ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ದು ಬುಧವಾರ ಒಂದು 10ರಿಂದ 11 ಗಂಟೆ ಅನ್ಸುತ್ತೆ, ಆ ಟೈಮಲ್ಲಿ ಹೇಳಿದ್ದು ನನಗೆ. ನಾನು ಮಾರನೇ ದಿನ ಗುರುವಾರ ಇತ್ತಲ್ಲ, ಹಾಗಾಗಿ ತುಂಬ ಹತ್ತಿರ ಇರೋದ್ರಿಂದ, ಇಲ್ಲ ರಾಯರೇ ನೀವು ಈ ಥರ ಮಾಡೋಕೆ ಹೋಗಬೇಡಿ, ಅದರಿಂದ ತುಂಬ ಅವಮಾನ ಆಗೈತಿ, ಈಗಾಗಲೇ ತುಂಬ ನೋವು ಪಟ್ಟಿದ್ದಾರೆ, ಆದರೆ ಏನೂ ಬುದ್ಧಿ ಇದಕ್ಕೆ ಸಿಗ್ಲಾರ್ದ ಮತ್ತು ಅದೇ ಬೇಕು ಅಂತ ಬಯಸಾಕತ್ತಾರ. ಮತ್ತು ಅವ್ರಿಗೆ ಆ ಥರ ಮೋಸ ಆಗಬಾರ್ದು, ಅದರಿಂದ ಅವಮಾನ ಆಗಬಾರ್ದು ಅಂದ್ರೆ ಚೆನ್ನಾಗಿರೋದಾದ್ರೆ ಇರಲಿ, ಮತ್ತು ಅದರಿಂದ ಅದೇ ಥರ ಮತ್ತೆ ರಿಪೀಟ್ ಆಗತ್ತಂದ್ರೆ ಬೇಡ, ಅದರಿಂದ ದೂರನೇ ಇಡಿ ಅಂತ ನಾನು ಕೇಳಿಕೊಂಡೆ ರಾಯರ ಹತ್ರ. ಅವತ್ತು ಸ್ವಲ್ಪ ಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿ, ಚೆನ್ನಾಗಿ ಪೂಜೆ ಮಾಡಿ ಉಪವಾಸ ವ್ರತ ಮಾಡಿದೆ ನಾನು. ಮಾಡಿ ಮರುದಿನ ಬುಧವಾರ ಆಯಿತು. ಮರುದಿನ ಅವತ್ತೊಂದು ದಿನ ಏನೂ ಕೇಳಕ್ಕೆ ಹೋಗಲಿಲ್ಲ. ಮಾರನೇ ದಿನ 11 ಗಂಟೆ ಸುಮಾರು, ಅವರು ಮೊದಲನೇ ದಿನ ಹೇಳಿದ್ದು 10ರಿಂದ 11 ಗಂಟೆ ಅನ್ಸುತ್ತೆ. ಮಾರನೇ ದಿನವೂ 10ರಿಂದ 10:30 ಏನೋ 11 ಗಂಟೆ ಆಗ್ತಾ ಬಂದಿತ್ತು. ನನಗೆ ಕಾಲ್ ಬಂತು, ಇಲ್ಲ ನನಗೆ ಬೇಡ, ನಾನೇನೋ ಯೋಚನೆ ಮಾಡಿದ್ದೆ, ಅದು ಸರಿ ಹೋಗಲ್ಲ ನನಗೆ, ನಾನು ತಪ್ಪು ನಿರ್ಧಾರ ತೊಗೊಂಡಿದ್ದೆ ಅಂತ ಅವ್ರ ಬಾಯಿಂದನೇ ಬಂತು. ನನಗೆ ಅವಾಗ ಅನಿಸಿತು, ಅವ್ರ ನಿರ್ಧಾರ ಹೆಂಗಿತ್ತು ಅಂದರೆ ಅವರು ನಿಜ ಅದನ್ನು ಬಿಡಕ್ಕೆ ತಯಾರಿರಲಿಲ್ಲ, ಅಷ್ಟೊಂದು ಗಾಢವಾಗಿ ಇದನ್ನು ಮಾಡಿದರು. ಆದ್ರೆ ಮತ್ತು ಅದರಿಂದ ದೂರ ಬಂದದ್ದು ನಂಗೆ ಭಾಳ ಖುಷಿ ಆಯಿತು. ರಾಯರು ಅದಾರಂತೆ ಮತ್ತೊಮ್ಮೆ ತೋರಿಸ್ಕೊಟ್ರು ನನಗೆ. ಪ್ರತಿ ಸಲ ತುಂಬ ಸಾರಿ ಈಗ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನನಗೆ ರಾಯರು ಯಾವ್ಯಾವ ಥರ ಸೂಚನೆ ಕೊಟ್ಟಿದ್ದಾರಂತ. ಅದಕ್ಕೋಸ್ಕರ ಮತ್ತೆ ಹೇಳ್ತಾ ಇದ್ದೀನಿ, ರಾಯರನ್ನ ನಂಬಿ ಯಾವತ್ತೂ ನಿಮಗೆ ಮೋಸನೂ ಆಗಂಗಿಲ್ಲ, ಅನ್ಯಾಯನೂ ಆಗಂಗಿಲ್ಲ. ರಾಯರ ಹತ್ರ ಕೇಳ್ಕೋಬೇಕಾದ್ರೆ ನೀವು ಅಷ್ಟೈಶ್ವರ್ಯ ಕೊಡು, ಸುಖ ಯಾವಾಗಲೂ ಸುಖವಾಗಿಡು ಅಂತ ಯಾವತ್ತೂ ಕೇಳ್ಕೊಳಕ್ಕೆ ಹೋಗಬೇಡಿ, ಆಯಿತಾ? ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ರಾಯರೇ ನೀವು ಯಾವಾಗಲೂ ನಮಗೆ ಜೊತೆಗಿರಿ. ಅವ್ರ ಜೊತೆಗಿದ್ದರೆ ನಿಮ್ಗೆ ಏನೂ ಬರೋದೇ ಇಲ್ಲ. ನೀವು ಕೇಳ್ಕೋಬೇಕಾಗಿ ಇರೋದು ಅದೇ, ರಾಯರೇ ನೀವು ಯಾವಾಗಲೂ ನಮಗೆ ಜೊತೆಗಿರಿ, ಮತ್ತು ನಮಗೆ ಆಯಸ್ಸು ಕೊಡಿ ಅಂತ ಕೇಳ್ಕೊಳ್ಳಿ, ಆದರೆ ನೆಮ್ಮದಿ ಕೊಡಿ ಅಂತ ಕೇಳ್ಕೊಳ್ಳಿ. ಆದರೆ ಯಾವಾಗಲೂ ಐಶ್ವರ್ಯ ಕೊಡು, ಸಂಪತ್ತು ಕೊಡು ಅಂತ ಯಾವತ್ತೂ ಕೇಳ್ಕೊಳಕ್ಕೆ ಹೋಗಬೇಡಿ. ಯಾಕಂದ್ರೆ ರಾಯರು ನಮಗೆ ಜೊತೆ ನಿಂತ್ರೆ ಎಲ್ಲವೂ ಸಿಗತ್ತೆ ನಮಗೆ. ಇದು ಯಾವುದು ಇಲ್ಲ ಅನ್ನಲ್ಲ, ಕಷ್ಟ ದೂರ ಆಗತ್ತೆ, ನಮಗಿರೋ ಭಯ ದೂರ ಆಗತ್ತೆ, ನಮಗಿರೋ ಚಿಂತೆ ದೂರ ಆಗತ್ತೆ, ಎಲ್ಲ ಥರ ಆರ್ಥಿಕತೆಯ ಇಂದ ಎಲ್ಲ ಒಳ್ಳೆಯದೇ ಆಗತ್ತೆ ನಮಗೆ. ರಾಯರು ನಮ್ಮ ಜೊತೆ ನಿಂತ್ರೆ ಎಲ್ಲವೂ ಸಾಧ್ಯ ಆಗತ್ತೆ. ಅದಕ್ಕೆ ನೀವು ಮೊದಲು ಕೇಳ್ಕೋಬೇಕಾಗಿರೋದು, ರಾಯರೇ ನನ್ನ ಜೊತೆಗಿರಿ, ಯಾವಾಗಲೂ ನಮಗೆ ಜೊತೆಗಿರಿ. ನಾನು ಹೇಳಿದ ಬಳಿಕ ತುಂಬ ಜನ ನಂಬ್ಯಾರ. ನನಗೆ ಫೋನ್ ಮಾಡಿದಾಗೆಲ್ಲ ಹೇಳ್ತಾರೆ, ಹಿಂಗೆ ಆಗತೈತಿ ಹಿಂಗೆ ಆಗತೈತಿ ಅಂತ ತುಂಬ ಜನ ನಂಬ್ಯಾರ. ಅವ್ರಿಗೆಲ್ಲರಿಗೂ ರಾಯರು ಎಲ್ಲರಿಗೂ ನಂಬಿದವ್ರಿಗೆಲ್ಲರಿಗೂ ಒಳ್ಳೆಯದೇ ಮಾಡಲಿ ರಾಯರು ಅಂತ ನಾನು ಕೇಳ್ಕೊತೀನಿ. ನಾ ಎಲ್ಲರಿಗೂ ಹೇಳೋದು ಒಂದೇ, ರಾಯರು ಅದಾರ, ಖಂಡಿತ ನಂಬಿರಿ, ನಮ್ಮ ಖಂಡಿತ ಒಳ್ಳೇದಾಗತ್ತೆ ಅಂತಲೇ ಹೇಳ್ತೀನಿ. ಕಷ್ಟ ಎಲ್ಲರಿಗೂ ಐತಿ, ಆದಷ್ಟು ಅದರಿಂದ ದೂರ ಮಾಡುವಂಥ ಒಂದು ಶಕ್ತಿ ರಾಯರಲ್ಲೈತಿ. ಅದಕ್ಕೆ ಆ ಶಕ್ತಿನ ನಂಬುವಂಥದ್ದು ನಮ್ಮಲ್ಲಿರ್ಬೇಕಷ್ಟೆ. ನಂಬಿ ಪೂಜೆ ಮಾಡಿದವ್ರಿಗೆ ರಾಯರು ಎಂದೂ ಕೇಡು ಬಯಸಂಗಿಲ್ಲ, ಯಾವಾಗಲೂ ಒಳ್ಳೇದಾಗತ್ತೆ. ಎಲ್ಲರೂ ಪೂಜೆ ಮಾಡಿ. ಮತ್ತು ಕಾಮೆಂಟ್ಸು ತುಂಬಾ ನೋಡ್ತಾ ಇದ್ದೀನಿ, ಆದಷ್ಟು ರಿಪ್ಲೈ ಕೊಡೋಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಕೆಲಸನಾಗ ಆಗಂಗಿಲ್ಲ, ಆದಷ್ಟು ರಿಪ್ಲೈ ಕೊಡ್ತೀನಿ ಅಂತಲೂ ಹೇಳ್ತೇನೆ. ನನ್ನ ಉದ್ದೇಶ ಅಷ್ಟೇ, ನಾವು ಪೂಜೆ ಮಾಡಿ ಹೇಗೆ ಒಳ್ಳೆಯದನ್ನು ಪಡ್ಕೋತಾ ಇರ್ತೀವೋ ಹಾಗೆ ನಾವೊಂದು ನಾಲ್ಕು ಜನಕ್ಕೆ ಅದು ಇದನ್ನು ನೋಡಿ ಆದರೂ ಅವರು ಹಿಂಗೆ ದೇವ್ರನ್ನ ನಂಬಿ ಒಳ್ಳೇದು ಅವರು ಅವ್ರಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ಅನ್ನೋದು ಅಷ್ಟೇ ಒಂದೇ ಮನೋಭಾವನೆ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೋಸ್ಕರ ಹೇಳಾತೇನಿ. ಮೊನ್ನೆ ಫಸ್ಟ್ ಇದಾಗ ಹೇಳಿದ್ದು ಇದನ್ನ ನಾನು ಹೇಳಿದರು, ಒಬ್ರು ಹೇಳಿದ್ರು ಅಂಥೇಳಿ ಈ ಥರ ವಿಡಿಯೋ ಹೇಳಿ ಹಾಕಾತೇನಿ. ಅದ್ರ ಬಿಟ್ಟರೆ ಮತ್ತೊಂದು ಏನಿಲ್ಲ. ರಾಯರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶ ಅಷ್ಟೇ ನನಗಿರೋದು. ಮತ್ತು ನಾನು ಕೆಲಸ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇರೋದ್ರಿಂದ ವಾಯ್ಸು ಸ್ವಲ್ಪ ಬ್ರೇಕ್ ಆಗತ್ತೆ, ಮತ್ತು ನನ್ನ ಎದುರುಸಿರು ಕೇಳ್ಸತ್ತೆ, ಯಾರೂ ಏನೂ ಅಂದ್ಕೊಳಕ್ಕೆ ಹೋಗಬೇಡಿ, ಆಯಿತಾ? ಧನ್ಯವಾದಗಳು.